ತಗೊಳಲ್ಲ ಸರ್, ಅರೆಸ್ಟ್ ಮಾಡ್ತೀರಾ? ಮಾಡಿ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ ಸರ್. ಅಲ್ಲ ಸರ್, ಒಬ್ಬ ಅಯೋಗ್ಯನ ಮೇಲೆ ಎಫ್ I R ಆಗಿದೆ, ಅವನ್ನ ಅರೆಸ್ಟ್ ಮಾಡಕ್ಕಾಗಿಲ್ಲ, ಅವನು ಪರಿಹಾರ ಕೊಡ್ಸಕ್ ಆಗ್ತಾ ಇಲ್ಲ. ನೀವು ಒಳಗಡೆ ಹೋಗೋರ್ಗೆ ಅವಕಾಶ ಮಾಡ್ಕೊಡ್ತಾ ಇದ್ದೀರಾ. ಆ, ಬರ್ಲಿ, ನೀವ್ ಯಾಕೆ ಟೆನ್ಷನ್ ತಗೊಂಡ್ ಬರ್ತೀರಾ? ಅಲ್ಲ ಸರ್, ಅವ್ರಿಗೆ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಒಳಗ್ ಬಿಡಿ ಒಳಗ್ ಬಿಡಿ ಅಂತ ನೀವ್ ಬಂದ್ಬಿಟ್ರೆ ಅರೆಸ್ಟ್ ಮಾಡ್ತೀರಾ? ಮಾಡಿ, ಅರೆಸ್ಟ್ ಮಾಡಿ ಸರ್.
ಸಪೋರ್ಟ್ ಅಲ್ಲ,
ಸರ್, ಹೋರಾಟಕ್ಕೆ ಹೋರಾಟವ್ರಿಗೆ ಜೈಲೇನು ಹೊಸ್ತೇನಲ್ಲ ಸರ್.
ಆಯ್ತು ಆಯ್ತು.
ಬಾರ ಬಾರಪ್ಪ.
ಅಲ್ಲಿಂದ ಕರ್ಕೊಂಡ್ಬಂದು ಒಳಗಾಕೊಂಡು ನೋಡಿದ್ರಲ್ಲ, ಅವತ್ತು ಯಾರು ಕೇಳೋರು ಯಾರು ಇರ್ಲಿಲ್ಲ. ಜೀವ ಹೋಗಿದ್ರೆ ಅವತ್ತು ನನ್ ಮಗನ್ ಜೀವ ಹೋಗಿದ್ರೆ ಯಾರು ಕೊಡ್ತಿದ್ರು?
ಯಾಕೋ?
ಇಲ್ಲ ಇಲ್ಲ ಬಿಟ್ಟು ಇಲ್ಲ, ಬಡಬಗ್ರು ಊರಿಂದ ಊರಿಗೆ ಬಂದಾರೆ, ಏನೋ ನಾವ್ ಹಾಕಿದ್ ಭಿಕ್ಷೆ ತಗೊಂಡ್ ಹೋಗ್ತಾರೆ ಅಂತ ಕೇಳ್ಕೊಂಡ್ ಇವ್ರು ಹೆಂಗ್ ಬೇಕಂಗ್ ಟಾರ್ಚರ್
ಸರ್.
ಬಾರೆ, ಏನು ಕೇಳ್ಬೇಕು?
ಏ, ಕುತ್ಕೊಳ್ಳಪ್ಪ ನೀನು.
ನೋಡಿ.
ತಾಯಿನ ಮುಂದೆ ಕೂರಿಸ್ರಿ.
ಅಂದ್ರೆ ಇವ್ರು ಯಾರೋ ದಿನಕರ್ ಇದಾರಲ್ಲ, ಅವ್ರಿಗಿಂತ
ಸರ್, ನಾವು ಎಚ್ ಆರ್, ಅವ್ರ ಪ್ರೊಡಕ್ಷನ್.
ನಮ್ಗೆ ಗೊತ್ತಿಲ್ಲ.
ಅಮ್ಮ, ನೀವು ನೀವು
ದಿನಕರ್ ಅವರು ಮೇಲ್ಪಟ್ಟವರ ಅಥವಾ ಕೆಳಪಟ್ಟವರ?
ಅವ್ರು ನಮ್ಗಿಂತ ಸೀನಿಯರ್ ಅವರು.
ಸೀನಿಯರ್ ಆದ್ರೆ ಆಗಲ್ಲ ಸರ್, ನಿಮ್ಮ ಹತ್ರ
ಸರ್, ನಾವು ಒಂದು ಕೇಳೋಕೆ, ನಾವು ಎಚ್ ಆರ್.
ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ ತಮ್ಮ ಹತ್ರ, ನಾವ್ ಹೇಳೋದನ್ನ ಒಂಚೂರು ಕೇಳಿ.
ಸೊ ಇವ್ರದ್ದು ಏನೇ
ಈಗ ಈಗ ಇನ್ಸ್ಪೆಕ್ಟರ್ ಲೆವೆಲ್ ಅಲ್ಲಿ ಇರುತ್ತೆ, ಅದಕ್ಕೆ ಸಬ್ ಇನ್ಸ್ಪೆಕ್ಟರ್ ಅವ್ರು ಬಂದ್ರೆ ಒಂದ್ ನಿಮಿಷ, ನಾನು ಹೇಳೋದು ಕೇಳಿ ಸರ್.
ಸರ್, ಒಂದ್ ನಿಮಿಷ. ಹೇಳಿ ಹೇಳಿ.
ಏನ್ ನಾನ್ ಕೇಳೋದ್ ಹೇಳಿ, ಆಮೇಲೆ ನೀವ್ ಹೇಳಿ. ನಿಮ್ ಮೇಲ್ಪಟ್ಟ ಆಫೀಸರ್ ಮಾಡಿರೋ ಇದಕ್ಕೆ ಅವ್ರ ಮೇಲೆ ಎಫ್ I R ಆಗಿದೆ, ಈಗ ನಮ್ಗೆ ಅನ್ಯಾಯ ಆಗಿದೆ ಇಲ್ಲೂನು. ಅದ್ರ ಅವ್ರ ಮೇಲ್ಪಟ್ಟವ್ರು ಬಂದು ನಮ್ಗೆ ಆಶ್ವಾಸನೆ ಕೊಟ್ರೆ ನಮಗ್ ತೃಪ್ತಿ.
ಈಗ ನಾನು ಮಾತಾಡ್ಬೋದು?
ಮಾತಾಡಿ.
ಸರ್, ಅವ್ರು ಬಂದು ಪ್ರೊಡಕ್ಷನ್ ಸ್ಯಾಲ್ರಿದು settlement, E S I, P F ಏನೇ ಇದ್ರು ನೋಡೋದು ನಾವು ಫ್ಯಾಕ್ಟ್ರಿ.
ಅವ್ರು ಹೇಳ್ದಂಗೆ ತಾನು ನೀವ್ ಕೇಳೋದು.
ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ ಸರ್.
ಇಲ್ಲ ಅಲ್ಲ ಅಲ್ಲ, ಅವ್ರ ಅವ್ರ ಮೇಲ್ಪಟ್ಟವ್ರು ಯಾರಾದ್ರೂ ಬಂದ್ರೆ ನಾವ್ ಎದೇಳ್ತೀವಿ ಸರ್.
ಸರ್, ಸರ್,
ಅವ್ರು ಆಶ್ವಾಸನೆ ಕೊಟ್ರೆ ನಂಬ್ತೀವಿ, ಇಲ್ಲ ಅಂದ್ರೆ ನಂಬಿಕೆ ಇಲ್ಲ. ಇಲ್ಲ ಅಂದ್ರೆ
ಅಲ್ಲ, ಎಚ್ ಆರ್ ಗೆ ಜಿ ಎಂ ನೀವಿರ್ಬೋದು, ಫುಲ್ ಫ್ಯಾಕ್ಟ್ರಿಗೆ ಹೆಡ್ ಇರ್ತಾರಲ್ಲ ಅವರು. ಈ ಯೂನಿಟ್ ಹೆಡ್ ಇದಾರಲ್ಲ ಸರ್, ಅವ್ರಿಗಿಂತ ಸೀನಿಯರ್ಸ್ ಯಾರು ಇಲ್ಲ ಅಲ್ವಾ?
ಅವ್ನು ಹೇಳ್ದಂಗೆ
ಟೋಟಲ್ ಟೋಟಲ್ ಗ್ರೂಪ್ಗೆ ಎಚ್ ಆರ್ ನಾನೇ ಸರ್.
ಅಲ್ಲ, ನೀವು ಎಚ್ ಆರ್ ಗ್ರೂಪ್ಗೆ ಜಿ ಎಂ ನೀವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದು ನೀವು ಹೇಳ್ತಿರೋದು.
ಎಂಪ್ಲಾಯಿ ಪ್ರಾಬ್ಲಮ್ ಆದ್ರೆ ಫೇಸ್ ಮಾಡೋದು ನಾವು ಸರ್.
ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸೆಟಲ್ಮೆಂಟ್ ಕೊಡಿ, ಪಿ ಎಫ್ ಕೊಡ್ತೀರಾ, ನೀವು ಸ್ಯಾಲರಿ ಕೊಡ್ತೀರಾ ಅಂತ ಮಾಡ್ತಿಲ್ಲ. ಅವ್ರಿಗೆ ಹೊಡೆದಿದ್ದೀರಾ ಅಂತ ನಾವು ಕೇಳ್ತಿರೋದು.
ಯಾರಿದ್ದಾರೆ ದಯಮಾಡಿ ಕರ್ಸಿ ಸರ್, ದಯಮಾಡಿ. ತುಂಬಾ ಜನಕ್ಕೆ ಅನ್ಯಾಯ ಆಗ್ತಾ ಇದೆ.
ನೀವು amount
ಒಳಗಿರೋರು ಹೇಳ್ತಾ ಇಲ್ಲ, ಇವ್ರು ಹೇಳ್ತಾ ಇದ್ದಾರೆ ಧೈರ್ಯವಾಗಿ.
ರಿಸನ್ ಕೊಡ್ತೀವಿ, ಒಂದು ಸೆಟಲ್ಮೆಂಟ್ ಕೊಡ್ತೀರಾ, ಅವ್ರ ಪೇಮೆಂಟ್ ಕೊಡ್ತೀರಾ, ಅವ್ರದ್ದು ಏನೇನಿದೆ ಎಲ್ಲ ಕೊಡ್ತೀರಾ. ನಾವು ಅದನ್ನ ಕೇಳ್ತಾ ಇಲ್ಲ ನಿಮ್ಮ ಹತ್ರ.
ಸಿಂಪಲ್ ಮ್ಯಾಟರ್ ನ ಎಳೆದು ರಬ್ಬರ್ ಮಾಡ್ತಾ ಇದ್ದೀರಿ.
ಸರ್, ನಮ್ಮ ಯು ಪಿ ಬರ್ತಾರೆ ಇದೆ.
ಹಾ, ಬರ್ಲಿ ಅವ್ರನ್ನೇ.
ದಯಮಾಡಿ ಕರ್ಸಿ.
ಅವ್ರು ಬಂದು ನಮ್ಗೆ
ಸರ್, ನಾವು ರಿಕ್ವೆಸ್ಟ್ ಅಲ್ಲಿ ಹೇಳ್ತಾ ಇದ್ದೀವಿ, ದಯಮಾಡಿ ಕರ್ಸಿ.
ಸಿಂಪಲ್ ಮ್ಯಾಟರ್
ಯು ಪಿ ಅವ್ರನ್ನೇ ಕರ್ಸಿ.
ವಿ ಪಿ.
ಯಾಕೆ ಎಲ್ಲರಿಗೂ ತೊಂದ್ರೆ?
ಇದರಲ್ಲಿ ಡಿಪಾರ್ಟ್ಮೆಂಟ್ ಇವ್ರ ಮೇಲ್ಗಡೆ ಒಬ್ರು.
C E O.
ನಮಸ್ತೆ.